Hi, welcome back to Navya Devi Prasad YouTube channel. ಈ ದಿನ ನಾನು ನೆಲ್ಯಾಡಿಯ ಹೆಮ್ಮೆಯ ಸಾಧಕರೊಬ್ಬರ ಪರಿಚಯವನ್ನು ಮಾಡಲಿಕ್ಕೆ ಬಂದಿದ್ದೇನೆ. ಬನ್ನಿ ಹಾಗಿದ್ರೆ ಅವರ ಪರಿಚಯವನ್ನು ನೋಡ್ಕೊಂಡು ಹೋಗೋಣ. ಕೇಶವ ನೆಲ್ಯಾಡಿ, ಈ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ? ಆ ಸೌಮ್ಯ ಸ್ವಭಾವ, ಸದಾ ಮಂದಹಾಸ, ಎಲ್ಲರೊಂದಿಗೆ ನಿಷ್ಕಲ್ಮಶ ಮನಸ್ಸಿನಿಂದ ಬೆರೆಯುವ ಕುಸಲ್ದ ಕಿಚ್ಚ ಎಂದೇ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಯುವ ಸಾಹಿತಿ. ಇವ್ರ ಬಗ್ಗೆ ಒಂದು ಸಣ್ಣ ಪರಿಚಯವನ್ನು ಮಾಡ್ತೇನೆ ಬನ್ನಿ. ಸಾಹಿತಿ ಅಂದಮೇಲೆ ಸಾಹಿತ್ಯದಿಂದಲೇ ಇವರ ಪರಿಚಯವನ್ನು ಮಾಡುವುದು ಶುಭ ಅನಿಸಿತು. ಕವಿತೆಯೊಂದ ಬರೆಯಬೇಕು, ಈ ಸಾಧಕನಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಕವಿತೆಯೊಂದ ಬರೆಯಬೇಕು, ಈ ಸಾಧಕನಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಹೇಗೆ ಹುಟ್ಟು ಹಾಕಲಿ ಕವಿತೆಯ ಸಾಲೊಂದು, ಬರೆದಷ್ಟು ಸಾಲದು ಪದಮಾಲೆಯು ಇಂದು. ಹೇಗೆ ಹುಟ್ಟು ಹಾಕಲಿ ಕವಿತೆಯ ಸಾಲೊಂದು, ಬರೆದಷ್ಟು ಸಾಲದು ಪದಮಾಲೆಯು ಇಂದು. ಅಕ್ಷರಗಳನ್ನು ಜೋಡಿಸುತ್ತಾ ಮುತ್ತಿನ ಹಾರವನ್ನು ಪದಮಾಲೆಯಾಗಿ ಎಣಿಸುತ್ತಾ ಹೊಸ ಪದಗಳ ಧ್ಯಾನದಲ್ಲಿ ಲೇಖನಿಗೆ ತಿಳಿಯದೆ ಕವನವೇ ಆಯಿತಲ್ಲವೇ? ಅಕ್ಷರಗಳನ್ನು ಜೋಡಿಸುತ್ತಾ ಮುತ್ತಿನ ಹಾರವನ್ನು ಪದಮಾಲೆಯನ್ನಾಗಿ ಎಣಿಸುತ್ತಾ ಹೊಸ ಪದಗಳ ಧ್ಯಾನದಲ್ಲಿ ಲೇಖನಿಗೆ ತಿಳಿಯದೆ ಕವನವೇ ಆಯಿತಲ್ಲವೇ? ಕಂಡ ಕನಸ ನನಸಾಗಿಸಲು ನಿತ್ಯವೂ ಪ್ರಾಮಾಣಿಕತೆಯಿಂದ ಭರವಸೆಯ ಬೆಳಕಿನೆಡೆಗೆ ಸಾಗುವ ಈ ಕತೆ ಯಾರದು? ಕಂಡ ಕನಸ ನನಸಾಗಿಸಲು ನಿತ್ಯವೂ ಪ್ರಾಮಾಣಿಕತೆಯಿಂದ ಭರವಸೆಯ ಬೆಳಕಿನೆಡೆಗೆ ಸಾಗುವ ಈ ಕತೆ ಯಾರದು? ಕವಿತೆಯೊಂದ ಬರೆಯಬೇಕು, ಈ ಸಾಧಕನಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಹೇಗೆ ಹುಟ್ಟು ಹಾಕಲಿ ಕವಿತೆಯ ಸಾಲೊಂದು, ಬರೆದಷ್ಟು ಸಾಲದು ಪದಮಾಲೆಯು ಇಂದು. ಮನಸ್ಸಿದ್ದರೆ ಮಾರ್ಗ, ಮನಸ್ಸಿದ್ದರೆ ನಾನು ಏನನ್ನೂ ಸಾಧಿಸುವೆನು ಎಂದು ಛಲದಿಂದ ಗುರಿಯೆಡೆಗೆ ಸಾಗಿದ ನೆಲ್ಯಾಡಿಯ ಹೆಮ್ಮೆಯ ಸಾಧಕ ಕೇಶವ ನೆಲ್ಯಾಡಿಯವರು. ಬಡತನದಲ್ಲೇ ಬೇಯುತ್ತಿದ್ದೇನೆ ಎಂದು ಕೊರಗುತ್ತಾ ಕೂತರೆ ಜೀವನವೆಂಬ ದೋಣಿಯು ಸಾಗಲು ಸಾಧ್ಯವಿಲ್ಲ. ಅದೆಂಥ ಕಷ್ಟ ಬಂದರೂ ನಾನು ಗೆದ್ದೇ ಗೆಲ್ಲುವೆನು ಎಂದು ಛಲ ಬಿಡದೆ ಮಾಡೋ ಕೆಲಸದಲ್ಲಿ ಪ್ರೀತಿಯನ್ನಿಟ್ಟು ತನ್ನನ್ನು ತಾನು ತೊಡಗಿಸಿಕೊಂಡು ಸಾಧನೆಯ ಶಿಖರವನ್ನೇರಿದ ಈ ಸಾಧಕ. ಸಾಹಿತ್ಯಕ್ಕೆ ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ಅಂಬೆಗಾಲಿನಿಂದ ಸಾಹಿತ್ಯ ಲೋಕಕ್ಕೆ ಪಾದಾರ್ಪಣೆಗೈಯುತ್ತಾ ಎಲ್ಲದರಲ್ಲೂ ಎಲ್ಲೆಡೆಯಲ್ಲೂ ಸೈ ಎನಿಸಿಕೊಂಡು ತನ್ನ ನಯ ವಿನಯ ಮಾತುಗಳಿಂದ ಎಲ್ಲರಲ್ಲೂ ಮುಗುಳ್ನಗುತ್ತಾ ಎಲ್ಲರ ಮನಸ್ಸನ್ನು ಗೆದ್ದು ಪ್ರೀತಿ ಗಳಿಸುತ್ತಾ ಸಾಹಿತ್ಯದ ಮೇಲಿನ ಪ್ರೀತಿ, ಗೌರವ, ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ತನ್ನ ಪಯಣವನ್ನು ಪ್ರಾರಂಭಿಸಿದ ಈ ಸಾಧಕ ಕೇಶವ ನೆಲ್ಯಾಡಿಯವರು ಈ ಒಂದು ಸಾಧನೆಯ ಶಿಖರವನ್ನೇರಬೇಕಾದರೆ ಸವೆಸಿದ ಹಾದಿ ಅಂತಿಂತದಲ್ಲ. ಅದೆಷ್ಟೋ ಅವಮಾನ, ಅದೆಷ್ಟೋ ನೋವು ಸಂಕಷ್ಟಗಳನ್ನೆಲ್ಲ ಮೆಟ್ಟಿ ನಿಂತು ಸದಾ ಸವಾಲುಗಳನ್ನು ಎದುರಿಸಿದ ಕುಸಲ್ದ ಕಿಚ್ಚ ಕೇಶವ ನೆಲ್ಯಾಡಿಯವರು. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ನೆಲ್ಯಾಡಿಯ ಶ್ರೀ ಕೊರಗಪ್ಪ ಮತ್ತು ಶ್ರೀಮತಿ ವಾರಿಜಾ ದಂಪತಿಯ ಪುತ್ರನಾಗಿ ಜುಲೈ ಏಳು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಜನನವಾದರು. ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಕೊಣಾಲು ಶಾಲೆಯಲ್ಲಿ ಪೂರೈಸಿರುತ್ತಾರೆ. ತಮ್ಮ ವೃತ್ತಿ ಲೋಕಲ್ ಬಿಸ್ನೆಸ್ ಮೂಲಕ ಹಲವು ಜ್ಯೂಸ್ ಉದ್ಯಮವಾಗಿ ಕೆಲಸ ಮಾಡಿರುತ್ತಾರೆ. ಹಾಗೂ ಇವರು ಕತೆಗಾರನಾಗಿ ಹಲವು ನಾಟಕ ರಚನೆ ಹಾಗೂ ಕಿರು ನಾಟಕಗಳನ್ನು ಬರೆದಿರುತ್ತಾರೆ. ಇವರ ನಾಟಕದ ಒಂದು ತುಣುಕು ಎರಡು ಸಾವಿರದ ಹದಿನಾರರಲ್ಲಿ ನಡೆದ ಆಲಂಕಾರು ಕೊಂಡಾಡಿ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಗುರುತು ಮಾಡಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಸಚಿವರಾದಂತಹ ಎಸ್ ಅಂಗಾರ ಸರ್ ಇವರಿಂದ ಸನ್ಮಾನವನ್ನು ಪಡೆದಿರುತ್ತಾರೆ. ಇವರು ಬರೆದ ನಾಟಕಗಳು ತುಳು ಇಂಚ ಆಂಡ ನನ ಎಂಚ, ಸಮಸ್ಯೆ ಮಲ್ಪೊಡ್ಚಿ, ಕಿರುನಾಟಕ ಜೋಕುಲಾಟಿಕೆ, ಕುಸಲ್ದ ಮರ್ಲೆರ್, ಕಲೆತಬಿಲೆ, ಮದಿಮೆ ಹಾಗೂ ಹಲವಾರು ನಾಟಕಗಳಲ್ಲಿಯೂ ಇವರು ಅಭಿನಯಿಸಿರುತ್ತಾರೆ. ಕನ್ನಡ ಕವನ ಆರುನೂರ ಎಪ್ಪತ್ತಾರು ಬರೆದಿರುತ್ತಾರೆ. ತುಳು ಕವನ ಎಂಟುನೂರ ಎಂಬತ್ತೆಂಟು, ತುಳು ಕತೆ ಏಳು, ಕನ್ನಡ ಆಲ್ಬಮ್ ಹಾಡು ಎಪ್ಪತ್ತೈದು ಹಾಗೂ ಇಪ್ಪತ್ತು ಕವಿಗೋಷ್ಠಿಯಲ್ಲಿಯೂ ಭಾಗವಹಿಸಿರುತ್ತಾರೆ. ಹಲವಾರು ಸನ್ಮಾನ ಪತ್ರಗಳು ಕೂಡ ಬಂದಿರುತ್ತವೆ. ಪ್ರಶಸ್ತಿಯೊಡನೆ ಬಿರುದನ್ನು ಪಡೆದುಕೊಂಡಿರುವ ಸಾಧಕ ಶಿಶಿಲೇಶ್ವರ ಯಕ್ಷಗಾನ ಕಲಾಕೂಟದಿಂದ ಕುಸಲ್ದ ಕಿಚ್ಚ ಬರವುದ ಮಾಣಿಕ್ಯ ಬಿರುದು, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಮಂಗಳೂರು ಇವರಿಂದ ಪುಗರ್ತೆದ ಓಲೆ, ಆರ್ ಪಿ ಕ್ರಿಯೇಷನ್ ಇವರಿಂದ ಸಾಹಿತ್ಯ ರತ್ನ ಪ್ರಶಸ್ತಿ, ಸಪ್ತ ಸ್ವರಗಳ ನೂರನೇ ಸಂಚಿಕೆಯಲ್ಲಿ ರಂಗ್ ಮಾಣಿಕ್ಯ ಪ್ರಶಸ್ತಿ ಹಾಗೂ ಹಲವು ಸನ್ಮಾನ ಪ್ರಶಸ್ತಿಗಳು ಬಂದಿರುತ್ತದೆ. ಆಗಸ್ಟ್ ಹದಿನೆಂಟರಂದು ಕುವೆಂಪು ಸಭಾಂಗಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಚಾಮರಾಜಪೇಟೆ ಬೆಂಗಳೂರು ಇಲ್ಲಿ World Press Book of Record ಮತ್ತು Chetana Foundation Karnataka Kavyashree Charitable Trust registered Bengaluru ಆಯೋಜಿಸಿದ ವಂದೇ ಮಾತರಂ ಕಾರ್ಯಕ್ರಮದಲ್ಲಿ ಕಾವ್ಯ ಚೇತನ ಪ್ರಶಸ್ತಿಯನ್ನು ಪಡೆದುಕೊಂಡು World Press Book of Recorder ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದು ನೆಲ್ಯಾಡಿಗೆ ಹೆಮ್ಮೆಯನ್ನು ತಂದಂತಹ ಸಾಹಿತಿ ಕೇಶವ ನೆಲ್ಯಾಡಿಯವರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿಜಿಸ್ಟರ್ಡ್ ಕಡಬ ತಾಲೂಕು ನೆಲ್ಯಾಡಿಯ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಸ್ವಯಂ ಸೇವಕರಿಂದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನೆಲ್ಯಾಡಿ ಕೌಕ್ರಾಡಿ ಇಲ್ಲಿ ಶ್ರಮದಾನವನ್ನು ಮಾಡಲಾಗಿತ್ತು. ತಿಂಗಳ ಮಾಸಿಕ ಸಭೆಯನ್ನು ವಲಯದ ಮೇಲ್ವಿಚಾರಕರಾದಂತಹ ಆನಂದ ಡಿ ಬಿ ಸರ್ ಅವರ ಉಪಸ್ಥಿತಿಯಲ್ಲಿ ಹಾಗೂ ಘಟಕದ ಪ್ರತಿನಿಧಿಯಾದಂತಹ ರಮೇಶ್ ಬಾನಜಾಲು ಇವರ ಅಧ್ಯಕ್ಷತೆಯಲ್ಲಿ ನಡೆಸಲಾಗಿತ್ತು. ಈ ಸಭೆಯಲ್ಲಿ ನೆಲ್ಯಾಡಿ ಶೌರ್ಯ ಘಟಕದ ಸ್ವಯಂ ಸೇವಕರಾದಂತಹ ಯುವ ಸಾಹಿತಿ ಕೇಶವ ನೆಲ್ಯಾಡಿ ಇವರಿಗೆ ವರ್ಲ್ಡ್ ಪ್ರೆಸ್ ಬುಕ್ ಆಫ್ ರೆಕಾರ್ಡ್ನ ವಿಶ್ವ ದಾಖಲೆ ಗೌರವ ಮತ್ತು ಕಾವ್ಯಚೇತನ ಪ್ರಶಸ್ತಿ ಲಭಿಸಿದ್ದರಿಂದ ನೆಲ್ಯಾಡಿಯ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ವತಿಯಿಂದ ಅಧ್ಯಕ್ಷರ, ಮೇಲ್ವಿಚಾರಕರ ಮತ್ತು ಸೇವಾ ಪ್ರತಿನಿಧಿಗಳ ಹಾಗೂ ಗಣ್ಯರ ಮತ್ತು ಸ್ವಯಂ ಸೇವಕರ ಸಮ್ಮುಖದಲ್ಲಿ ಇವರನ್ನು ಸನ್ಮಾನಿಸಲಾಯಿತು. ಇವರು ಸಾಹಿತ್ಯ ಮತ್ತು ಸಮಾಜ ಸೇವೆ ಹಾಗೂ ಹಲವಾರು ಸಂಘ ಸಂಸ್ಥೆಗಳೊಂದಿಗೆ ಸದಾ ಕ್ರಿಯಾಶೀಲರಾಗಿ ಚಟುವಟಿಕೆಯಿಂದಿದ್ದು, ತನ್ನನ್ನು ತಾನು ತೊಡಗಿಸಿಕೊಂಡು ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ನೆಲ್ಯಾಡಿ ತಂಡದೊಂದಿಗೆ ಹಲವಾರು ಕಡೆ ಸಮಾಜ ಸೇವೆಯನ್ನು ಮಾಡಿರುತ್ತಾರೆ. ಕನ್ನಡ, ತುಳು ಹಾಡುಗಳಿಗೆ ಸಾಹಿತ್ಯ ಬರೆದು ಪ್ರಖ್ಯಾತಿ ಮತ್ತು ಹೆಗ್ಗಳಿಕೆಗೆ ಪಾತ್ರರಾಗಿರುತ್ತಾರೆ. ನಿಮಗಿದೋ ಅಭಿನಂದನೆಗಳು. ಇನ್ನಷ್ಟು ಪ್ರಶಸ್ತಿಗಳು ಈ ಸಾಧಕನ ಮಡಿಲೇರಲಿ ಮತ್ತು ಮುಡಿಗೇರಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಹೇಗಿತ್ತು ಅಂತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.